ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಹಾಗೂ ಗುರುಗಳಿಗೆ ನಾನು ಇಲ್ಲಿಂದ ವಂದಿಸ್ತಾ, ಮತ್ತು ಸಭಿಕರೆಲ್ರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ನನಗೆ ಜಾಸ್ತಿ ಮಾತಾಡೋದಕ್ಕೆ ಬರೋದಿಲ್ಲ, ಆದರೂ ಎರಡೇ ಎರಡು ಮಾತನ್ನು ನಾನು ಆಡೋದಕ್ಕೆ ಇಷ್ಟಪಡ್ತೀನಿ. ತಪ್ಪಿದ್ದಲ್ಲಿ ದಯಮಾಡಿ ಕ್ಷಮಿಸಿ. ಶ್ರೀ ಶುಭಗುರು ಟ್ರಸ್ಟ್ ಬೆಂಗಳೂರು, ನಮ್ಮ ಸುನೀಲ್ ಅವರು ಈ ಒಂದು ಸಂಸ್ಥೆನ ಹುಟ್ಟುಹಾಕಿ ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಹುಡುಗನಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಖಂಡಿತ ಕಾಪಾಡಲಿ ಅಂತ ಕೇಳ್ಕೊತೀನಿ. ಕಲ್ಪನಾ ಯಾರಿಗ್ ಗೊತ್ತಿಲ್ಲ? ಕಲ್ಪನಾ ಅಂದರೆ ನಮ್ಮಂಥ ಹಳಬರಿಗೆ ತುಂಬ ಚೆನ್ನಾಗಿ ಗೊತ್ತು, ಈಗಿನವ್ರಿಗಿನ್ನೂ. ಅಂತ ಕಂಚಿನ ಕಂಠದ ಒಂದು ನಟಿನ ನಾನು ಈವರೆಗೂ ನೋಡಿಲ್ಲ. ನಾನು ಅವರ ಕಲ್ಪನಾ ಅವರ ಹುಟ್ಟು ಅಭಿಮಾನಿ. ನಾನು ನನಗೆ ಕಲ್ಪನಾ ವಾಯ್ಸಲ್ಲಿ ಹೇಳಕ್ ಬರಲ್ಲ, ಆದರೂ ಒಂದೇ ಒಂದು ಮಾತನ್ನ ನಾನು ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಏನು?